ನೋಡಿಯಪ್ಪ, ನಿನ್ನ ಸಿಸ್ವಾರಕ್ಕೆ ಬಿಟ್ಟು ಬರ್ತೀನಿ. ಹ್ಮ್ ಹೋಗು, ನಾನು ದಿನ ಚಿಚ್ಚರಕ್ಕೆ ಬರಲ್ಲ, ದಿನ ಚಿಚ್ಚರಕ್ಕೆ ಹೋಗು ಚಿಚ್ಚರಕ್ಕೆ ಹೋಗಂತೀಯ. ನಾನು ಹೆಚ್ಚು ದಿನ ಅಂತ ಚಿಚ್ಚರಕ್ಕೆ ಹೋಗೋದು, ನಾನು ಹೋಗಲ್ಲ, ಹೋಗಜ್ಜಿ. ಹಿಂಗಂದ್ರೆ ಹೆಂಗಪ್ಪ? ಹ್ಞೂ, ನಿನಗೆ ಭಾನುವಾರದ ಹೊತ್ತು ರಜಾ ಕೊಡ್ತಾರೆ ತಾನೆ, ಅವತ್ತು ಮನೆಗೆ ಆಟ ಆಡ್ಕೊಂತೀಯಲ್ಲ. ಹ್ಞೂ, ನೀವು ಇವತ್ತು ಹೋಗ್ಲಿಲ್ಲ ಅಂದ್ರೆ ನಿಮ್ಮ ಅಮ್ಮ ಬೈತಾಳೆ. ಮತ್ತು ಹುಡುಗರು ಮನೆಗಿದ್ದು ಏನು ಮಾಡ್ತೀರೋ? ನಿಮಗೆ ನನ್ನ ಬೇರೆ ಕೆಲಸ ಇರ್ತೈತೆ. ಸಿಸ್ವರಕ್ಕೆ ಹೋಗಿ ಅಲ್ಲಿ ಫುಡ್ಡು ಕೂಡ ಕೊಡ್ತಾರೆ, ನಿನ್ಗೊಂದೊಂದು ದಿನ ಮೊಟ್ಟೆ ಕೊಡ್ತಾರೆ, ಕಾಳು ಕೊಡ್ತಾರೆ, ಹಣ್ಣು ಕೊಡ್ತಾರೆ, ಎಲ್ಲ ಕೊಡ್ತಾರೆ ತಾನೆ. ಅದ್ರ ಜೊತೆಗೆ ಪಾಠನೂ ಮಾಡ್ತಾರೆ, ಹೇಳ್ಕೊಡ್ತಾರೆ, ಒಂದು ಎರಡು ಹೇಳ್ಕೊಡ್ತಾರೆ, ಯಾವ್ಯಾವ ಹಾಡುಗಳು ಹೇಳ್ಕೊಡ್ತಾರೆ, ಆಟ ಆಡಿಸ್ತಾರೆ, ನಿದ್ದೆ ಬಂದರೆ ಮಲಗಿಸ್ತಾರೆ, ಇವೆಲ್ಲ ಮಾಡ್ತಾರಪ್ಪ ಸಿಸ್ವರ್ದಾಗೆ. ಮನೆಗೆ ಇದ್ದೇನು ಮಾಡ್ತೀಯಾ? ಬರೇನ ನಾನು ತಗೋ ನಿಮ್ಮ ತಾತನ ತಗೋನು ಆಟ ಆಡ್ಕೊಂಡು ತರಲೆ ಮಾತಾಡ್ಕೊಂಡು ನಿಮ್ಮ ಅಮ್ಮನ ತಗೋ ತರಲೆ ಮಾಡಿ ಒದ್ದಿಸ್ಕೊಂಡು ಬರೇ ಇಂಥವೇ ಮಾಡ್ತೀಯಪ್ಪ. ಅದಕ್ಕೆ ಸಿಸ್ವರ್ದಾಗೆ ಒಂದು ನಾಲ್ಕು ಗಂಟೆ ಕೂಕೊಂಡು ಬಂದ್ರೆ ಏನಾಗುತ್ತೆ? ಓ, ಹೆಚ್ಚು ದಿನ ಅಂತ ನಾನು ಚಿಚ್ಚರ್ಕ್ ಹೋಗೋದು, ನಂಗೆ ಹೋಗಿ ಹೋಗಿ ಬೇಜಾರಾಗ್ತೈತೆ, ಹೋಗಜ್ಜಿ. ನಾನು ಇವತ್ತು ಮನೆ ತೆಗೆ ಆಟ ಆಡ್ಕೊಂತೀನಿ, ಇಲ್ಲ ಇರ್ತೀನಜ್ಜಿ, ನೀನು ಅಮ್ಮಂಗೆ ಹೇಳಜ್ಜಿ. ಅಯ್ಯೋ ನನ್ನ ಬಂಗಾರ, ನನ್ನ ರನ್ನ, ನನ್ನ ಚಿನ್ನ, ಅಯ್ಯೋ ಎಷ್ಟು ಕಷ್ಟಪಡ್ತಾನಪ್ಪ ಸಿಸ್ವರ್ಕ್ ಹೋಗಕ್ಕೆ. ಹಂಗೇನೆ ಅಪ್ಪ, ನಿನ್ನೆ ಅವ್ರೇನೇನೋ ಸಿಸ್ವರ್ದಾಗ ಅಲ್ಲೇ ಇಕ್ಕೆಂತಾರೆ, ಒಂದು ಮೂರು ನಾಲ್ಕು ಗಂಟೆ ಕೂಕೊಂಬರೋಕೆ ಎಷ್ಟು ನಿನಗೆ ಇದಲ್ಲೇ, ಎಷ್ಟು ಕಷ್ಟಪಡ್ತೀಯ ಹಂಗೇನೆ. ಏನು ಪಾರ್ತು ಇದು, ನಂತ ಚೆನ್ನಾಗಿರ್ತೀಯ, ನಂತ ಸ್ಕೂಲ್ಗೆ ಹೋಗ್ತೀನಿ ಸಿಸ್ವರ್ಕ್ ಹೋಗ್ತೀನಿ ಅಂತ ರೆಡಿ ಆಗ್ತೀಯಾ? ಅದೇ ಅಜ್ಜಿ ತಕ ಹೋದಾಗ ಅದೇ ಚಾಳಿ ಮುಂದುವರಿಸ್ತೀಯಾ? ಅಜ್ಜಿ ನಿನ್ನ ಹೊಡೆಯಲ್ಲ ಬಡಿಯಲ್ಲ ಅಂತೇಳಿ ಅಜ್ಜಿ ತಗ ಆಟ ಮಾಡೋದು ಕಲ್ತ್ಕಂತೀಯಾ? ಯಾಕೆ ನನ್ ತಗೊಂಥರ ಅಜ್ಜಿ ತಗೊಂಥರ ಇರ್ತೀಯಾ? ಅಜ್ಜಿ ಹೇಳೋದು ನಿನ್ಗೋಸ್ಕರನೇ ತಾನೇ? ನೀನು ಸುಮ್ಮನಿರಮ್ಮ, ಅಪ್ಪ ನೀನೇನು ಅನ್ಬೇಡ. ಅವ್ನು ನೀನು ಮಾತಾಡೋದು ನೋಡಿ ನಿಂಗೆ ಅದ್ರಸೋದು ನೋಡಿದ್ರೆ ಹೆದ್ರಿಕೆ ಅಂತೈತ ಹುಡುಗ. ಹಂಗೇನೆ ನಾನು ಕರ್ಕೊಂಡು ಹೋಗ್ತೀನಿ ಸುಮ್ಮನಿರು. ಅವನೊಂದಿಟ್ಟು ನನ್ನ ತಗ ಹಂಗೇನೆ ಆಟ ಮಾಡ್ತಾನೆ, ಮುದ್ದು ಮುದ್ದಾಗಿ ಸಾಕಿದ್ನಲ್ಲ, ಕೇಳಿ ಕೇಳಿದ್ದೆಲ್ಲ ಅಂಗಡಿ ಮತ್ತೆ ಕಿತ್ಕೊಂಡೋಗಿ ಕೊಡಿಸ್ತೀನಿ, ನೀನು ಹಂಗೆ ಎಲ್ಲ ಕೊಡ್ಸಲ್ಲ, ಅದಕ್ಕೆ ನಾನು ತಗೊಂಡಿಟ್ಟು ಆಟ ಮಾಡ್ತಾನೆ ಅಷ್ಟೇ. ಹಾಂ, ನೀನು ಸುಮ್ಮನಿರಮ್ಮ, ಅವನ್ನ ಬೈಬೇಡ. ಹ್ಞೂ ಅಮ್ಮ, ನನ್ನ ಬೈಬಲಮ್ಮ ನೀನು, ನಾನು ಚಿಚ್ಚರು ಅಜ್ಜಿಯಿಂದ ಹೋಗ್ತೀನಮ್ಮ, ನೀನು ನನ್ನ ಬೈಬಲಮ್ಮ. ಬಾ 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 ಬಾ, ಏನು ನಾಟಕ ಆಡ್ತೀಯ ಹಂಗೆ? ನೀನು ನಾಟಕ ಆಡೋದಕ್ಕೆ ಹಂಗೇನೆ ನಿನ್ಗೆ ಹಂಗೆ ಕರೆದ ಆಸ್ಕರ್ ಅವಾರ್ಡ್ ಕೊಡ್ಬೇಕು ಬಾಲ ನಟನಾಗಿ. ಆಹಾ ಹಾ ಹಾ, ಏನು ನಾಟಕ ಆಡ್ತಾನೆ. ಈಟೊತ್ತಿನ ತನಕ ಅಜ್ಜಿ ತಗ ಹಂಗೆ ಅಷ್ಟೊಂದು ಮಾತಾಡ್ತಿದ್ದ, ಇವತ್ತು ನನ್ನ ವಾಯ್ಸ್ ಕೇಳ್ತಿದ್ದಂಗೆ ಇವಾಗ ಹ್ಞೂ ಏನು ಬೇಡಮ್ಮ ಅಜ್ಜಿಯಿಂದ ಹೋಗ್ತೀನಿ. ಆ ಮೊಳ್ಳಿಗ ಮೊಳ್ಳಿ ಕಣಲೆ ನೀನು. ನಿರ್ಗಂಗ ನೀನು, ಅಪ್ಪ ನೀನೇನು ಅನ್ಬೇಡ, ಪಾರ್ತುನೇನೋ ಅಂದ್ರೆ ನನಗೆ ಭಾಳ ಬೇಜಾರಾಗುತ್ತೆ. ಆ ಹುಡ್ಗ ಇಷ್ಟು ದಿನ ಮನೆಗಿತ್ತಲ್ಲ, ಇವಾಗ ಸಡನ್ನಾಗಿ ಒಂದು ಹದಿನೈದು ದಿನ ಒಂದು ತಿಂಗಳಿಂದ ಸಿಸ್ವರ್ ಕಳಿಸ್ತಿದ್ರೆ ಅದಕ್ಕೆ ಬೇಜಾರಾಗ್ತೈತಿ. ನನ್ನ ಮನೆಗಿದ್ದಂಗೆ ತಗೊಂಡೋಗಿ ಅಲ್ಲಿ ಕುಂಡ್ರಿಸ್ತಾರಲ್ಲ ಅಂತ ಅಷ್ಟೇ. ನಾನೆಲ್ಲ ಹೇಳಿ ಕರ್ಕೊಂಡು ಹೋಗ್ತೀನಿ, ಸುಮ್ಮನಿರು. ಅಜ್ಜಿ, ನಾನೇನು ಎಲ್ಗನ ಹೋಗ್ತೀನ ಚಿಚ್ಚರಿಗೆ ಬಿಟ್ಟು ಇನ್ನೆಲ್ಲೂ ನಾನು ಕರ್ಕೊಂಡು ಹೋಗಲ್ಲ. ಎಲ್ಲಿ ಕರ್ಕೊಂಡು ಹೋಗಿದ್ರು ಹೇಳು? ನೀ ಯಾರ ಊರಿಗೂ ಕರ್ಕೊಂಡು ಹೋಗಿಲ್ಲ. ನಮ್ಮ ಪೆಂಚೆಲ್ಲ ಅವ್ರ ಅಜ್ಜಿ ಊರಿಗೆ ಹೋಗಿದ್ರಂತೆ, ಅವ್ರ ಅತ್ತೆ ಊರಿಗೆ ಹೋಗ್ತಾರಂತೆ, ಎಲ್ಲರೂ ಮಾತಾಡ್ತಾರೆ ಗೊತ್ತಾ ಚೂಲಗೆ. ಅಬಾ ಬಾ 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 ಬಾ, ಇಲ್ಗೊಂದು ವಾರದಿಂದ ಅಂಗನವಾಡಿಗೆ ಹೋಗ್ತಾನೆ, ಆವಾಗ ಇವನಿಗೆ ಫ್ರೆಂಡ್ಸ್ ಆಗ್ಯಾರಂತೆ. ಆಹಾ, ಎಲ್ಲ ಅಜ್ಜಿ ಮನೆಗೆ ಹೋಗ್ತೀನಿ ಅತ್ತೆ ಮನೆಗೆ ಹೋಗ್ತೀನಿ ಅಂತ ಮಾತಾಡ್ತಾರಂತೆ. ಲೇ ಮಳ್ಳಿಗ, ನಿನ್ ಪಾರ್ತು ನೀನ್ ಬಾರಿ ಇದಾಗಿದೆಯಾ ಕಣ, ಮಾತಿನ ಮಲ್ಲ ಆಗ್ಬಿಟ್ಟಿದ್ಯಾ ಹಂಗೇನೆ. ಓಹೋ, ಮಾತೇ ಬರಲ್ಲ ಅನ್ಕೋಬೇಕು ಇವನಿಗೆ. ನೀನು ಸುಮ್ಮನಿರಪ್ಪ, ಅಮ್ಮ ಇಂತ ಯಾತಾತ ಮಾತಾಡ್ಬೇಡ, ಬೈತಾಳು ಅವಳು. ಸುಮ್ಮನೆ ನಿಂತ್ಕೊ ಪಾರ್ತು ನೀನು. ಸುಮ್ಮನಿರಜ್ಜಿ, ನಿನ್ನ ಅಮ್ಮ ನಿನ್ನ ಬೈತಾಳಲ್ಲ ಅದಕ್ಕೆ ಹೇಳ್ದೆ, ನಾನೇನ್ ಸುಳ್ಳು ಹೇಳ್ತಿಲ್ಲ. ನಮ್ಮ ಪೆಂಚೆಲ್ಲ ಊರಿಗೆ ಹೋಗ್ತಾರಂತೆ, ನಾನು ಯಾವ ಊರಿಗೂ ನೀವು ಕರ್ಕೊಂಡು ಹೋಗಿಲ್ಲ ಯಾಕೆ? ಚೌಮೆತ್ತೆ ಮನೆಗೆ ಕರ್ಕೊಂಡು ಹೋಗ್ತೀನಿ ಅಂತ ದಿನಾ ಫೋಟೋ ತೋರಿಸಿ ಇದು ಚೌಮೆತ್ತೆ ಚೌಮೆತ್ತೆ ಅಂತ ಹೇಳ್ತೀಯ, ನನ್ನನ್ನು ಯಾವ ಊರಿಗೂ ಕರ್ಕೊಂಡು ಹೋಗಲ್ಲ. ಹ್ಞೂ, ಅವಾಗ ಅವಾಗ ರಮೇಶ್ ಮಾಮನು ಪೇಮತ್ತೆ ಬರ್ತಾರೆ ಅಷ್ಟೇ, ನಮ್ಮನ್ನೆಲ್ಲೂ ಕರ್ಕೊಂಡು ಹೋಗಿಲ್ಲ. ಬರೀ ಚಿಚ್ಚರು ಕಳಿಸ್ತೀಯ, ಇಲ್ಲ ಅಂಗಡಿ ಮನೆಗೆ ಯಾತನ ಕೊಡಿಸ್ಕೊ ಬರಕ್ ಕರ್ಕೊಂಡು ಹೋಗ್ತೀಯ, ಇಲ್ಲ ಹೊರಗೆ ಕೂರಿಸ್ಕೊಂಡು ಆಟ ಆಡಿಸ್ತೀಯ, ಇಷ್ಟೇ ಅಲ್ಲ ಅಜ್ಜಿ. ನಾನು ಯಾಕೆ ಅಜ್ಜಿ ಯಾವ ಊರಿಗೂ ಕರ್ಕೊಂಡು ಹೋಗಲ್ಲ? ನೀನ್ ಚೌ ಮತ್ತೆ ಊರಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ದೆ, ಚೌ ಮತ್ತೆ ಊರಿಗೂ ಕರ್ಕೊಂಡು ಹೋಗಲ್ಲ. ಮತ್ತೆ ಊರಿಗೆ ಕರ್ಕೊಂಡು ಹೋಗ್ಬೇಕಂತ ನನಗೂ ಆಸೆ ಇರಲ್ವೇನೋ. ಅವಳು ಊರಿಗೆ ಬಂದ್ರೆ ನಾನೇ ನೀನು ಕರ್ಕೊಂಡು ಹೋಗ್ತೀನಿ. ಹ್ಞೂ, ಅವಾಗ ಯಾವ ಅಂಗನವಾಡಿನೂ ಕೇಳಲ್ಲ, ಏನು ಕೇಳಲ್ಲ. ಈಗ ನೋಡಿ ಅಂಗನವಾಡಿಗೆ ಹೋಗೋಣ. ಎಲ್ಲಿಗೆ ಹೋಗುತ್ತೆ ಅಜ್ಜಿ ಚೌ ಮತ್ತೆ? ಯಾಕೆ ನೀನ್ ಚೌ ಮತ್ತೆ ಕರ್ಕೊಂಡು ಹೋಗಲ್ಲ? ಪಾರ್ತು ಸಾಕು, ನೀನು ಮಾತಾಡಿದ್ ಸಾಕು. ಸೌಮ್ಯತೆ ಎಲ್ಗೂ ಹೋಗಿಲ್ಲ, ಅವ್ರಿಗೆ ಆಯಿ ಆಗೈತೆ, ಹಬ್ಬು ಆಗೈತೆ, ಅದಕ್ಕೆ ಹಾಸ್ಪಿಟಲಿಗೆ ಕರ್ಕೊಂಡು ಹೋಗ್ಯಾರೆ ಮಾಮ. ಮಾಮ ಸ ಹುಷಾರಾದಾಗ ಮನೆ ಕರ್ಕೊಂಬರ್ತಾರಲ್ಲ, ಅವಾಗ ನಾವೇ ನೀನು ಕರ್ಕೊಂಡು ಹೋಗಿ ತೋರಿಸಿ ಸೌಮ್ಯತೆ ಕೂಡ ಇಲ್ಲಿ ಕರ್ಕೊಂಬರ್ತೀವಿ. ಆಗ ಖುಷಿ ಖುಷಿಯಾಗಿ ಹೋಗುವಂತೆ. ಈಗೇನು ರಮೇಶ್ ಮಾಮ ಪ್ರೇಮತ್ತೆ ಊರಿಗೆ ಹೋಗ್ಬೇಕಾ? ಯಾವತ್ತಾದ್ರೂ ರಜೆ ಇದ್ದಾಗ ಹೋಗೋಣ ಬಿಡು. ಹ್ಞೂ, ಕರ್ಕೊಂಡು ಹೋಗ್ಬೇಕು ನನ್ನ, ನನ್ನ ಎಲ್ಲಿಗೂ ಕರ್ಕೊಂಡು ಹೋಗಲ್ಲ. ಹ್ಞೂ, ನಾನೊಂದ್ಸರಿ ನಮ್ಮ ಪೆಂಚೆಲ್ಲ ಪಾರ್ಕಿಗೆ ಹೋಗ್ತಾರೆ ಅಂತ ಹೇಳ್ತಾರೆ, ನೀನ್ ನನ್ನ ಪಾರ್ಕಿಗೂ ಕರ್ಕೊಂಡು ಹೋಗಲ್ಲ. ಇಲ್ಲೆಲ್ಲ ಇದಾವ ಪಾರ್ಕು, ಇದೇನೇನು ಸಿಟಿ ಅನ್ಕೊಂಡ ನೀನು? ಯಾಕೆ ರೇಗಾಡ್ತೀಯ ಸುಮ್ಮನಿರಮ್ಮ, ಪಾಪ ಹುಡುಗನ ಎಲ್ಲೂ ಕರ್ಕೊಂಡು ಹೋಗಿಲ್ಲ, ಹುಡುಗ ಕೇಳೋದು ನಿಜವೇನೆ. ಆ ಎಲ್ಲ ಫ್ರೆಂಡ್ಸ್ ಎಲ್ಲ ಅಲ್ಲಿ ಹೋಗಿದ್ವಿ ಇಲ್ಲಿ ಹೋಗಿದ್ವಿ ಅಂತ ಹೇಳ್ತಾರೆ, ಆ ಹುಡುಗ ಹೇಳೋದು ನಿಜವೇ ತಾನೆ. ಬರೇ ಸೌಮ್ಯನ ದಿಗ್ಲಾಗೆ ಯಾರು ಎಲ್ಗೂ ಹೋಗಿನೂ ಇಲ್ಲ, ನಮ್ಮನ್ ಬಿಡು, ಆ ಮಗನೂ ಎಲ್ಗೂ ಕರ್ಕೊಂಡು ಹೋಗಿಲ್ಲ. ಎಲ್ಗನ ಕರ್ಕೊಂಡು ಹೋಗ್ರಿ ಈ ರಾಜ್ಯದಾಗೆ.
ಏನು ಯಾರಿಗೆ ಎಲ್ಲಿ ಕರ್ಕೊಂಡು ಹೋಗಬೇಕು?
ಏನೂ ಇಲ್ಲ ಕಣ, ಅಪ್ಪಣಿನ ಆ ಆರು ತಿಂಗಳ ಕರ್ಕೊಂಬಂದ್ಮೇಲೆ ತಿರ್ಗಿ ಎಲ್ಲಿನೂ ಹೋಗ್ಲೇ ಇಲ್ಲ. ಗಂಗಾ ಕೂಡ ತವ್ರ ಮನೆಗೆ ಹೋಗ್ಲಿಲ್ಲ. ಇನ್ನೇನು ರಮೇಶನ್ ಮದುವೆಯಾಗೆ ಒಂದೆರಡು ದಿನ ಹೋಗಿ ಬಂದಿದ್ದಷ್ಟೇ, ತಿರ್ಗತ್ತಾಗ ಹೋಗ್ಲೇ ಇಲ್ಲ. ಆಮೇಲೆ ನಮ್ಮ ಸೌಮ್ಯಂದು ಹಾಸ್ಪಿಟಲಿಗೆ ಕರ್ಕೊಂಡು ಹೋದ್ಮೇಲಂತೂ ಎತ್ತಾಗೂ ಕದಲೇ ಇಲ್ಲ, ಮನೆ ಕಟ್ತಾರೆ ಅದು ಇದು ಅಂತ. ಅಪ್ಪಣಿನ ಎಲ್ಗನ ಕರ್ಕೊಂಡು ಹೋಗಿ ಬರಲ್ಲ, ಅವನಿಗೂ ಬೇಜಾರು ಪಾಪ ಇಲ್ಲೇ ಇದ್ದು ಇದ್ದು.
ಆಯ್ತು ಹೇಳಮ್ಮ, ನಾನು ಕರ್ಕೊಂಡು ಹೋಗ್ತೀನಿ. ನೋಡು ಪಾರ್ಥು, ನಂದು ತಪ್ಪೆ, ಇಷ್ಟು ದಿನ ನೀನು ಎಲ್ಲೋ ಆಚೆ ಕರ್ಕೊಂಡು ಹೋಗ್ದಿಲ್ಲದ್ದು. ಈ ಭಾನುವಾರ ನಿನ್ನ ಒಂದು ಒಳ್ಳೆ ಪ್ಲೇಸಿಗೆ ಕರ್ಕೊಂಡು ಹೋಗ್ತೀನಿ, ನಿನಗೆ ತುಂಬ ಖುಷಿ ಆಗುತ್ತೆ, ನೀನು ಚೆನ್ನಾಗಿ ಆಟ ಆಡ್ಬೋದು, ಸರಿನಾ?
ಆ ಸರಿ ಪಾಪ.
ಇವಾಗ ಅಂಗನವಾಡಿಗೆ ಹೋಗ್ತೀಯಾ?
ಓ, ನಾನು ಈಗಲೇ ಚಿಚ್ಚರ್ಕ್ ಹೋಗ್ತೀನಿ. ಬಾಲಾಜಿ, ನಾನು ಚಿಚ್ಚರ್ ಕರ್ಕೊಂಡೋಗ್ ಬಿಟ್ ಬಾ. ಯಾಕೆ ಇಷ್ಟು ಲೇಟ್ ಮಾಡ್ತೀಯ? ದಿನಾನ ಲೇಟ್ ಕರ್ಕೊಂಡು ಹೋಗ್ತೀಯ ಅಂತ ಚಿಚ್ಚರ್ ಮೇಡಮ್ ಬೈತಾರೆ ಗೊತ್ತಾ? ನಿನ್ನೂ ಬೈತಾರೆ, ನನ್ನ ಬೈತಾರೆ. ಅದಕ್ಕೆ ಬಾಲಾಜಿ ಹೋಗೋಣ, ನಿನ್ನ ದಿನಾ ಲೇಟ್ ಕರ್ಕೊಂಡು ಹೋಗ್ತೀಯ. ಬಾ, ಟೈಮ್ ಆಯ್ತೆ, ಬಿರಿ ಬಿರಿನಾ ಹೋಲನ ಬಾ. ಎಲ್ಲ ಬಿರ್ಮೆಕೆ ಅಂತಾನೆ ಕೊನೆಗೂ ನನ್ನ ಬುಡಕ್ಕೆ ಇಕ್ಬಿಡ್ತೀಯಲ್ಲೋ. ಆ ಈಟೊತ್ತಿನ ತನಕನ ಬಾರೋ ಅಂಗನವಾಡಿಗೆ ಹೋಗೋಣ ಹೋಗೋಣ ಅಂದ್ರೆ ಬರ್ದಂಗೆ ಈಗ ನಂದೇ ಲೇಟು ಅಂತೀಯಲ್ಲೋ. ಆಹಾ, ಬೋಲೋರೇ ಕಣಲೆ ನೀನು. ನಡಿಯಪ್ಪ ಪಾರ್ತು. ಹ್ಞೂ, ನಾನೇನಾದ್ರೂ ಇದ್ರಾಗಿದ್ರೆ ನನ್ನೇ ಯಾಮಾರಿಸಿ ಎಲ್ಲನ ಮಾರ್ಕೆ ಬಂದ್ರು ಮಾರ್ಕೆ ಬತ್ತೀಯ ನೀನು ಅಂತಾನು. ನಡಿಯಪ್ಪ ಹೋಗನಿ. ಸರಿ ಬಾಲಾಜಿ, ಎಷ್ಟು ಲೇಟ್ ಮಾಡ್ತೀಯ ನೀನು. ಹ್ಞೂ, ನಮ್ಮ ಚಿಚ್ಚರದ ಮೇಡಮ್ ನನ್ನ ಬೈತಾರೆ, ಸುಮ್ ಸುಮ್ಮನೆ ಬೈತೀಯ ನೀನು. ಬಾಲಾಜಿ ಹೋಗೋಣ. ಬಾಯ್ ಅಮ್ಮ, ಬಾಯ್ ಪಾಪ.
ಆಯ್ಕಂದ, ಯಾರ ಹತ್ರನೂ ಗಲಾಟೆ ಮಾಡ್ಕೋಬಾರ್ದು ಸಿಸ್ವಾರ್ದಾಗೆ. ಹೋಗಿ ಮಟ್ಟಸೋಗೋಗಿ ಮಟ್ಟಸೋಗಿ ಬರ್ಬೇಕು, ಗೊತ್ತಾಯ್ತಾ?
ಸರಿ ಪಾಪ, ನಾನು ಯಾರ ಹತ್ರನೂ ತೀರ್ಕೆ ಮಾಡಲ್ಲ ಗೊತ್ತಾ? ನಂಗೆ ಗುಡ್ ಬಾಯ್ ಗೊತ್ತಾ?
ವೆರಿ ಗುಡ್ ಪಾರ್ತು. ಈಗ ಹೋಗು ಅಜ್ಜಿ ಜೊತೆಗೆ ಕರ್ಕೊಂಡು ಹೋಗಮ್ಮ.
ಅಲ್ಲ, ಈ ಟೈಲನೇ ಏಟು ನಾಟಕ ಆಡ್ತಾನ್ರಿ. ಅಲ್ಲ, ದಿನ ರೆಡಿ ಮಾಡ್ತೀನಿ ಟೈಮಿಗೆ ಸರಿಯಾಗಿ. ಆ ಅತ್ತೆ ಪಾಪ ಟೈಮಿಗೆ ಸರಿಯಾಗಿ ಕರೀತಾರೆ, ಬಾರೋ ಹೋಗೋಣ ಅಂತ. ಎಷ್ಟೆಲ್ಲ ಮಾತಾಡ್ತಾನಂತೀಯ, ಮಾತಾಡಿ ಮಾತಾಡಿ ಇಲ್ಲೇ ಒತ್ತೋಗಿಸ್ತಾನೆ. ಮತ್ತಿರ್ಗ ಅತ್ತೆನೇ ಅಂತಾನೆ ಲೇಟಾಗಿ ಕರ್ಕೊಂಡು ಹೋಗ್ತೀಯ ಅಂತ. ಇವನು ಇವಾಗೆ ಹಿಂಗ ಇದ್ದಾನೆ, ಮುಂದೆ ಅದು ಎಂಥ ಪೊಟೀರ ಆಗ್ತಾನೋ ಏನು ಕತಿಯೋ.
ಹ್ಞೂ, ಪುಡಿಂಗ್ ಆಗ್ದಂಗೆ ಇರ್ತಾನ. ಯಾರ ಮಗ ಅವನು? ಈ ರವಿ ಮಗ.
ಆ ಇದಕ್ಕೆ ಏನು ಕಮ್ಮಿ ಇಲ್ಲ. ಹೌದು, ಮಗಂಗೆ ಹೇಳ್ತಿದ್ರಿ ಎಲ್ಲ ಕರ್ಕೊಂಡು ಹೋಗ್ತೀನಿ, ಇಷ್ಟ ಆಗಿರೋ ಪ್ಲೇಸಿಗೆ ಕರ್ಕೊಂಡು ಹೋಗ್ತೀನಿ ಅಂತ. ಎಲ್ಲಿ ಕರ್ಕೊಂಡು ಹೋಗ್ತೀರಾ?
ಎಲ್ಲ ಅಂತ ಕರ್ಕೊಂಡು ಹೋಗ್ತೀನಿ ಕಣೇ. ಮತ್ತು ಇಷ್ಟು ದಿನ ಬರೀ ನಮ್ಮ ಕಷ್ಟ ನಾವೇನೇ ಇದನ್ನು ಮಾಡ್ಕೊತಿದ್ವಿ. ಪಾಪ ಹುಡ್ಗನ ಎಂದೂ ಆಚೆ ಕರ್ಕೊಂಡೋಗಿ ಎಲ್ಲೂ ಅಂತಾಗ ಆಟ ಆಡ್ಸಿದ್ದಿಲ್ಲ, ಏನಿಲ್ಲ. ಎಲ್ಲ ಚೆನ್ನಾಗೆ ಇದ್ದಿದ್ರೆ ಎಷ್ಟು ಸಂತೋಷವಾಗಿ ಅಲ್ಲಿ ಇಲ್ಲಿ ಸುತ್ತರ್ಗಿಸ್ಬೋದಿತ್ತು. ಏನು ಮಾಡ್ತೀಯ, ಕಷ್ಟಗಳು ಏನು ಮಾಡೋಕ್ಕಾಗಲ್ಲ. ಇವಾಗೆಲ್ಲ ಸಂತೋಷದ ದಿನಗಳು ಬರ್ತಾವಲ್ಲ, ಅದಕ್ಕೆ ಅವ್ನು ಖುಷಿಯಾಗಿ ಆಟ ಆಡೋಂಥ ಒಂದು ಪ್ಲೇಸಿಗೆ ಕರ್ಕೊಂಡು ಹೋಗ್ತೀನಿ ಕಣೆ. ತುಂಬ ಖುಷಿ ಪಡ್ತಾನೆ. ಅದು ಅಲ್ಲದೆ ಸಣ್ಣರು ದೊಡ್ಡರು ಎಲ್ಲರೂ ಎಂಜಾಯ್ ಮಾಡ್ಬೋದು ಅಂಥ ಪ್ಲೇಸಿಗೆ ಕರ್ಕೊಂಡು ಹೋಗ್ತೀನಿ.
ಓ, ಅದ್ಯಾವುದು ಅಂತ ಪ್ಲೇಸು?
ಈಗ ಗೊತ್ತಿಲ್ಲಲ್ಲ, ಇತ್ತೀಚೆಗೆ ಹಿರಿಯೂರಾಗೆ ಒಂದು ಮಿನಿ ವಂಡರ್ಲಾ ಥರ ವಾಟ್ರ್ ಪಾರ್ಕ್ ಮಾಡ್ಯಾರೆ, ಫಂಡೋಸ್ ಅಂತ. ಅದಕ್ಕೆ ಕರ್ಕೊಂಡು ಹೋಗ್ತೀನಿ. ಅದು ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ನೀರಾಗ ಆಟ ಆಡೋದು, ಡ್ರೈ ಗೇಮ್ಸು ಎಲ್ಲ ಇದಾವಂತೆ. ಮಕ್ಕಳಂತೂ ಸಖತ್ ಖುಷಿ ಪಡ್ತವೆ. ನೀರಾಗ ಆಟ ಆಡೋದು ಎಲ್ಲನ, ಸ್ವಿಮ್ಮಿಂಗ್ದು ಎಲ್ಲ ಇರುತ್ತೆ. ನೀರಾಗೆ ವಾಟ್ರ್ ಗೇಮ್ಸು ಇರುತ್ತೆ, ಡ್ರೈ ಗೇಮ್ಸು ಎಲ್ಲ ಇರುತ್ತಂತೆ. ಅದಕ್ಕೆ ಇಷ್ಟು ಒಬ್ಬರಿಗೆ ಎಂಟುನೂರು ರೂಪಾಯಿನೋ ಒಂಬೈನೂರು ರೂಪಾಯಿ ಅಂತೆ ಟಿಕೆಟು. ಅದಕ್ಕೆ ಈ ಭಾನುವಾರ ಹೋಗಿ ಬರೋಣ, ರೆಡಿಯಾಗು.
ಇವಾಗೆ ಮಳೆಗಾಲದಾಗೆ?
ಅಯ್ಯೋ, ಮಳೆ ಬಂದು ಎಷ್ಟು ದಿನ ಆಗೈತೆ ತಕ. ನಮಗೇನು ಮಲೆನಾಡಂಗೆ ಇಲ್ಲ ಮಂಗ್ಳೂರು ಕಡೆ ಹಂಗೆ ದಿನ ಏನು ಮಳೆ ಬರ್ತೈತೆ? ಮಳೆ ಬಂದು ಅವಾಗೆ ಹದಿನೈದು ದಿನ ಮ್ಯಾಲೆ ಆಗೈತೆ. ಇವಾಗ ಯಾವ ಮಳೆ ಐತೆ ತಕ, ಬಿಸಿಲು ಇರ್ತೈತೆ ಏನು. ಹೋಗಿ ಬಂದ್ರೆ ಆತು ಭಾನುವಾರ, ಅವನಿಗೂ ಖುಷಿ ಆಗುತ್ತೆ.
ಸರಿ ಆಯ್ತು ಹೇಳ್ರಿ, ಅವನಿಗೆ ಅಲ್ಲಿ ಕರ್ಕೊಂಡು ಹೋದಾಗ ಅವನು ಅದನ್ನೆಲ್ಲ ನೋಡಿ ತುಂಬ ಖುಷಿ ಪಡ್ತಾನೆ.
ಹ್ಞೂ, ಅದಕ್ಕೆ ಅವ್ನಿಗೆ ಹೇಳ್ಬಾರ್ದು, ಅಲ್ಲಿ ಕರ್ಕೊಂಡೋಗಿ ಸರ್ಪ್ರೈಸಾಗಿ ಅದನ್ನೆಲ್ಲ ತೋರಿಸಿ ಆಟ ಆಡಿಸ್ಬೇಕು. ಸರಿ ಸರಿ, ನಾನು ಕೆಲ್ಸಕ್ಕೆ ಹೊರಡ್ತೀನಿ, ಅದಕ್ಕೆಲ್ಲ ರೆಡಿ ಮಾಡ್ಕ ಹೋಗೋಣ.
ಹ್ಞೂ ಸರಿ ರೀ, ಆಯಿತು.